Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಗ್ಗೆ ಹೇಳಬೇಕು ಅಂತ ಅಂದ್ರೆ, ನಮ್ಮ ಮೆಲ್ಬರ್ನ್ ಕನ್ನಡ ಸಂಘದಿಂದ ಆಯೋಜಿಸ್ತಿರುವಂತ ಆ, ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವನ ನಮ್ಮ ಆಸ್ಟ್ರೇಲಿಯಾದಲ್ಲಿ ಮೆಲ್ಬರ್ನ್ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ನಮ್ಮ ಕನ್ನಡ ರಾಜ್ಯೋತ್ಸವನ. ಸೊ ಆ ಕನ್ನಡ ರಾಜ್ಯೋತ್ಸವಕ್ಕೆ ಯಾರು ಬರ್ತಿದ್ದಾರೆ ಅಂತ ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ. ಸೊ ಅವರೆಲ್ಲ ಬಂದು ನಮ್ಮನ್ನ ಯಾವ ರೀತಿ ಎಂಟರ್ಟೈನ್ ಮಾಡ್ತಾರೆ ಮತ್ತೆ ನಮ್ಮ ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾರೆ ಅಂತ ಅವರೆಲ್ಲ ಎಷ್ಟು ಪ್ರಶಂಸೆ ಕೊಡ್ತಾರೆ ಅಂತ ಎಲ್ಲ ನೀವು ಈ ವ್ಲಾಗ್ ಅಲ್ಲಿ ನೋಡ್ಬೋದು. ಸೊ ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಸೊ ವ್ಲಾಗ್ ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ನಾವು ಈ ರೀತಿ ರೆಡಿ ಆಗಿರುವಂಥದ್ದು. ಈ ಸ್ಯಾರಿನ ನಾನು ಆಗಲೇ ಹಾಕಿದ್ದೀನಿ ಒಂದ್ಸರಿ, ಬಟ್ ಸ್ಟಿಲ್ ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಅಂತ ನನಗೆ ಇದೇ ಒಂಥರ ಆಪ್ಟ್ ಆಗಿರುತ್ತೆ ಸ್ಯಾರಿ ಅಂತ ಅನಿಸ್ತು. ಸೊ ಈ ಸ್ಯಾರಿನ ಹಾಕೊಂಡು ಅರುಣ್, ರೋಶ್ನಿ ಆ, ಮತ್ತೆ ಸುಮಾರು ವಸ್ತುಗಳನ್ನ ನಾವು ತಗೊಂಡ್ ಹೋಗ್ತಾ ಇದೀವಿ. ಗಿಫ್ಟ್ಸು ಗಿಫ್ಟ್ಸ್ ಯಾರಿಗೆ ಅಂತಂದ್ರೆ ಮಿನಿಸ್ಟರ್, ಇಲ್ಲಿನ ಮಿನಿಸ್ಟರ್ಗಳಿಗೆ ಗಿಫ್ಟ್ಸ್ನ ತಗೊಂಡ್ ಹೋಗ್ತಾ ಇದೀವಿ. ಈ ತರ ಫ್ಲವರ್ಸ್ ಗಿಫ್ಟ್ಸ್ ಅಂದ್ರೆ ಏನು ದುಬಾರಿ ಗಿಫ್ಟ್ಸ್ ಅಂತ ಅಲ್ಲ, ಈ ತರ ಫ್ಲವರ್ಸ್ಗಳು ಬೊಕ್ಕೆ ತರ. ಮತ್ತೆ ಆ, ನಮ್ಮ ಇಷ್ಟವಾದಂತ ನಮ್ಮ ಆ, ಅಧ್ಯಾಪಕರಿಗೆ, ನಮ್ಮ ಕನ್ನಡದ ಅಧ್ಯಾಪಕರಿಗೆ ಒಂದು ಅರ್ಥಪೂರ್ಣವಾಗಿರ್ಲಿ ಅಂತ ಅಂದ್ಬಿಟ್ಟು ಒಂದು ಗಿಡ, ಗಿಡ ಅಂತಂದ್ರೆ ಅಂತ ಇಂಥ ಗಿಡ ಎಲ್ಲ ನಾವು ತಗೊಂಡ್ ಹೋಗ್ತಾ ಇರೋದು. ಕಾಸ್ಟ್ಲಿಯೆಸ್ಟ್ ಹಣ್ಣು ಅದು. ಏನ್ ಹಣ್ಣು ಅಂತಂದ್ರೆ ಬ್ಲೂಬೆರಿ, ಕಾಸ್ಟ್ಲಿಯೆಸ್ಟ್ ಹಣ್ಣು ಇನ್ ಆಸ್ಟ್ರೇಲಿಯಾ. ಆಮ್, ಆಸ್ಟ್ರೇಲಿಯಾದಲ್ಲಿ ಅದು ಸೀಸನ್ ಇದ್ದಾಗ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ, ಆದ್ರೆ ಬೇರೆ ಟೈಮಲ್ಲೆಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ಅದನ್ನ ಒಂದು ಅರ್ಥಪೂರ್ಣವಾಗಿರ್ಲಿ, ಅವರು ಆ ಬೀಜದಿಂದ ಹೇಳ್ಕೊಡ್ತಾರಲ್ಲ ಮಕ್ಕಳಿಗೆ, ಬೀಜ ಬಿತ್ತಿ ಆ ಥರ ಅರ್ಥವಾಗಿ ನಾನು ತಗೊಂಡಿದ್ದಂಥದ್ದು. ಸೊ ನಮ್ಮ ಅಧ್ಯಾಪಕರಿಗೆ ಅದು ಒಂದು ಗಿಫ್ಟ್, ಒಂದು thanks ಮುಖಾಂತರ ಕೊಡುವಂತ ಒಂದು ಗಿಫ್ಟ್ಗಳು. ಸೊ ನಾವು ಹೊರಟಿದ್ದೀವಿ ಸ್ಪ್ರಿಂಗ್ ವೆಲ್ ಟೌನ್ ಹಾಲ್ಗೆ ನಮ್ಮ ಕನ್ನಡ ಆ, ರಾಜ್ಯೋತ್ಸವಕ್ಕೆ. ಮತ್ತೆ ಸಮೋಸಾನೆಲ್ಲ ಪಿಕ್ ಮಾಡಿದ್ವಿ, ಅರುಣ್ಗೆ ಹಾಕ್ಸಿದ್ರು, thank you. ಸಮೋಸಾನೆಲ್ಲ
ತಿನ್ನೋ ಐಟಮ್ ಯಾವತ್ತೂ ಮರಿಬಾರ್ದು.
ಆ, ಸಮೋಸಾನ ನಮ್ಮ ಶಬರಿ ಸರವಣನ್ ಅರುಣ್ ಅವ್ರ ಹತ್ರ ಪಿಕ್ ಮಾಡ್ಕೊಂಡು, ಊಟ ಎಲ್ಲ ಅವ್ರದೇನೆ. ಸೊ ಅವರು ಕೊಡ್ತಿರೋಂಥ ಊಟನೇ ನಮಗೆ ಸಾಯಂಕಾಲ. ಸೊ ತುಂಬಾನೇ ಚೆನ್ನಾಗಿರುತ್ತೆ ಅವ್ರದ್ದು ಊಟ ಎಲ್ಲಾನು. ಸೊ ಸಮೋಸ ಸ್ಟಾರ್ಟರ್ಸ್ಗೆ ಎಲ್ಲ ಪಿಕ್ ಮಾಡ್ಕೊಂಡು ಹೊರಟಿದೀವಿ. ಆಕ್ಚುಲಿ ಟೂ ತರ್ಟಿಗೆ ಸ್ಟಾರ್ಟ್ ಆಗುವಂಥದ್ದು, ಅಂದ್ರೆ ಟೂ ತರ್ಟಿಗೆ ಸೀಟಿಂಗ್ ಆಗಬೇಕು. ನಾವು ಇವಾಗ ಎಷ್ಟು ಟೈಮು ಟೈಮು ಹಾಂ ಟಿಕೆಟ್ ತಗೊಂಡೆ.
ಟಿಕೆಟ್ ಆಯ್ತಾ?
ಟೈಮ್ ಎಷ್ಟು ಇವಾಗ?
ಎರಡು ಗಂಟೆ.
ಈಗ ಎರಡು ಗಂಟೆ, ಎರಡು ಗಂಟೆ ಅಷ್ಟೊತ್ತಿಗೆ ಒಂದು ಎರಡು ಹತ್ತು ಆಗೋಬೋದೇನೋ ನಾವು ಅಲ್ಲಿ ಹೋಗಿ ರೀಚ್ ಆಗೋಷ್ಟೊತ್ತಿಗೆ. ಸೊ ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆ, ಇಷ್ಟ ಆಗಿದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನು ಇನ್ವಿಟೇಷನ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಮೆಲ್ಬರ್ನ್ ಅಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವನ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೀವು ನೋಡ್ಬೋದು. ಸೊ ಕೊನೆವರೆಗೂ ವ್ಲಾಗ್ನ ನೋಡ್ತಾ ಇರಿ. Bye bye.
ಹೋಗ್ತಾ ದಾರಿಯಲ್ಲಿ ಸಬರಿ ಸರವಣನಲ್ಲಿ ಆ ಸಂಜೆಗೆ ಬೇಕಾದಂಥ ಸ್ಟಾರ್ಟರ್ ಸಮೋಸಾನೆಲ್ಲ ಪಿಕ್ ಮಾಡಿಕೊಂಡು ನಾವು ಹೊರಟ್ವಿ ಸ್ಪ್ರಿಂಗ್ ವೆಲ್ ಟೌನ್ ಹಾಲ್ಗೆ. ಹೋಗ್ತಿದ್ದಾಗೇನೆ ನಮ್ಮ ಮೆಲ್ಬರ್ನ್ ಕನ್ನಡ ಸಂಘಕ್ಕೆ ಸ್ವಾಗತ ಅಂತ ಪೋಸ್ಟರ್ ನೋಡ್ತಾ ಖುಷಿ ಆಯಿತು. ನಮ್ಮ ಕನ್ನಡ ರಾಜ್ಯೋತ್ಸವನ ನಾವು ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೀವು ಕೂತು ಈ ವ್ಲಾಗ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಕೊನೆವರೆಗೂ ಈ ವ್ಲಾಗ್ನ ನೋಡಿ. ಸೊ ನಮ್ಮ ಕನ್ನಡ ರಾಜ್ಯೋತ್ಸವ ಮೆಲ್ಬರ್ನ್ ಕನ್ನಡ ಸಂಘದಿಂದ ಯಾವ ರೀತಿ ಆಯೋಜಿಸ್ತಿದ್ರು ಅಂತ ನಮ್ಮ ಕನ್ನಡ ಸಂಘದ ಮೆಂಬರ್ಸ್ಗಳೆಲ್ಲ ಬಂದು ಆಗಲೇ ಎಲ್ಲ ರೆಡಿ ಮಾಡಿದ್ರು. ಸ್ಟೇಜು, ಚೇರ್ಸು ಎಲ್ಲನೂ ಬೆಳಗ್ಗೆನೆ ಹೋಗಿ ಎಲ್ಲ ಆರ್ಗನೈಸ್ ಮಾಡಿದಂಥದ್ದು. ಮತ್ತು ಬ್ಯಾಕ್ ಸ್ಟೇಜ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ಬೋದು. ಬ್ಯಾಕ್ ಸ್ಟೇಜಲ್ಲಿ ಎಷ್ಟು ಐಟಮ್ಸ್, ಎಷ್ಟು ಸ್ಪಾನ್ಸರ್ಸ್ಗಳಿಗೆ ಬೇಕಾದಂಥ ಐಟಮ್ಸ್ಗಳು, ಮತ್ತು ಬಂದಂಥ ಗೆಸ್ಟ್ಗಳಿಗೆ ಗೌರವಿಸುವಂಥ ಐಟಮ್ಗಳೆಲ್ಲ ಸಿದ್ಧತೆಗಳು ನಡೀತಾ ಇತ್ತು. ಸೊ ಬ್ಯಾಕ್ ಸ್ಟೇಜಲ್ಲಿ ಲಾಸ್ಟ್ ಮಿನಿಟ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ನಡೀತಾ ಇತ್ತು, ಪ್ರಾಕ್ಟೀಸ್ ಕೂಡ ನಡೀತಾ ಇತ್ತು. ಎಲ್ಲರೂ ಎಲ್ಲ ಕೆಲಸ ಮಾಡ್ತಾಯಿದ್ರು ಮೆಂಬರ್ಸ್ಗಳು. ಮತ್ತು ಆ ದಿನಕ್ಕೆ ಬಂದಂಥ ಫ್ರೆಂಡ್ಸ್ಗಳು ಎಲ್ಲರೂ ಬಂದು ಹೆಲ್ಪ್ ಮಾಡ್ತಾಯಿದ್ರು ಕನ್ನಡ ಸಂಘಕ್ಕೋಸ್ಕರ. ಮತ್ತು ನಮ್ಮ ಶಾಲೆಯಿಂದ ಈ ಎಕ್ಸಿಬಿಷನ್ ಕೂಡ ಇಟ್ಟಿದ್ದಂಥದ್ದು. ಮಕ್ಕಳುಗಳು ಬಂದು ಪುಸ್ತಕನೂ ಅಲ್ಲಿ ತಗೋಬೋದಾಗಿತ್ತು. ಮತ್ತು ಕಾಫಿ, ಟೀ ಎಲ್ಲನೂ ಸಿದ್ಧತೆ ಆಗ್ತಾಯಿತ್ತು. ಸ್ಟಾರ್ಟರ್ಸ್ಗೆ ಎಲ್ಲ ಸಿದ್ಧತೆ ಕೂಡ ಆಗ್ತಾಯಿತ್ತು. ಇನ್ನು ಜನ ಬರ್ತಾಯಿದ್ರು. ಮತ್ತು ಆ ಫೋಟೋಸ್ ತೆಗ್ಸ್ಕೊಳ್ಳಿಕ್ಕೆ ಕನ್ನಡ ಸಂಘ ಆಯೋಜಿಸಿದಂಥ ಈ ಫೋಟೋ ಫ್ರೇಮ್ ಬಂದು ಈ ಎ ಒನ್ ಪಾರ್ಟಿ ಆರ್ಗನೈಸರ್ಸ್ ಇದು ಮಾಡಿದಂಥದ್ದು. ಸೊ ಎಷ್ಟು ಚೆನ್ನಾಗಿ ಇವರು ನಮ್ಮ ಒಂದು ಸ್ಪಾನ್ಸರ್ ನಮ್ಮ ಕನ್ನಡ ಸಂಘಕ್ಕೆ, ಅವರು ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದಂಥದ್ದು. ಮತ್ತು ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಗ್ತಿದೆ, ಅದೆಲ್ಲ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಇರಿ. ನಮ್ಮ ನಾಡಗೀತೆ ಹಾಡ್ತಾ ನಮ್ಮ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವನ ಚಾಲನೆ ಮಾಡಿದ್ರು. ಸೊ ಏನೇನೆಲ್ಲ ಪ್ರೋಗ್ರಾಮ್ಸ್ ಎಲ್ಲ ಇದ್ವು, ನಮ್ಮ ಸಂತೋಷ್ ಗುರುಜಿಯವರು ಕೂಡ ಇದ್ರು ಅಲ್ಲಿ. ಮತ್ತು ಬಂದಿರೋ ಗೆಸ್ಟ್ನೆಲ್ಲ ಕರೆದು ಅವ್ರಿಗೆಲ್ಲ ಗೌರವಿಸಿದ್ರು. ಸೊ ಅದೆಲ್ಲ ಯಾವ ರೀತಿ ಇರುತ್ತೆ ಅಂತ ನೀವು ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ತುಂಬಾ ಚೆನ್ನಾಗಿರೋವಂಥ ವ್ಲಾಗ್ ಇದು. ಮತ್ತು ನಮ್ಮ ಅಧ್ಯಾಪಕರು, ನಮ್ಮ ಕನ್ನಡ ಶಾಲೆಯ ಅಧ್ಯಾಪಕರು ನಮ್ಮ ಮಕ್ಕಳಿಗೆ ಕನ್ನಡ ಹೇಳ್ಕೊಡ್ತಿರೋ ಅಧ್ಯಾಪಕರಿಗೆ ಗೌರವಿಸಿದ್ರು. ಸೊ ಇವ್ರನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಇನ್ನೂ ಎಷ್ಟೋ ಅಧ್ಯಾಪಕರು ಬಂದಿಲ್ಲ. ನೆಕ್ಸ್ಟ್ ಕಾರ್ಯಕ್ರಮಕ್ಕೆ ಎಲ್ಲರೂ ದಯವಿಟ್ಟು ಬಂದು ನಮ್ಮ ಕನ್ನಡದ ಹಬ್ಬನ ಇನ್ನೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತೀನಿ. ಎಷ್ಟೋ ಲೋಕಲ್ ಟ್ಯಾಲೆಂಟ್ಸ್ ಎಲ್ಲ ಇತ್ತು, ಅದು ಆ ಕಾರ್ಯಕ್ರಮಗಳೆಲ್ಲ ಇದ್ವು. ಆ ಆ ಟ್ಯಾಲೆಂಟ್ಸ್ ಎಲ್ಲ ಯಾವ ರೀತಿ ಇಲ್ಲಿ ಡಿಸ್ಪ್ಲೇ ಮಾಡಿದ್ರು ಅಂತ ನೀವು ಈ ವ್ಲಾಗ್ನ ಕೊನೆಯವರೆಗೂ ನೋಡ್ತಾ ಇರಿ. ಇಲ್ಲಿ ಒಬ್ಬರು ಮಾಯಾ ಅಂತ ತುಂಬ ಚೆನ್ನಾಗಿ ಕಥಕ್ ಅವರು ಟ್ಯಾಲೆಂಟ್ನ ಡಿಸ್ಪ್ಲೇ ಮಾಡಿದ್ರು. ತುಂಬಾ ಮನ್ಸಿಗೆ ಹತ್ರ ಆಯಿತು. Well done Maya.
ಈ ಥರ ಪ್ರೋಗ್ರಾಮ್ಸ್ಗಳಲ್ಲಿ ಗುರುಗಳನ್ನ ಕರೆಸೋದು ತುಂಬಾ ಅತಿ ಅವಶ್ಯಕ. ಆ ಆಧ್ಯಾತ್ಮಿಕ ಭಾಗದ ಒಂದು ಮುಖ ನಮಗೆ ಬೇಕು. ಯಾಕೆ ಅಂತಂದರೆ ಈ ಬ್ಯುಸಿ ಲೈಫಲ್ಲಿ ನಾವು ಮುಳುಗೋಗಿರ್ತೀವಿ. ಈ ಬ್ಯುಸಿ ಲೈಫಲ್ಲಿ ಆಧ್ಯಾತ್ಮ ಅಂದರೆ ಏನು, ಒಂದು ವಿಶ್ರಾಂತಿ ಅಂದರೆ ಏನು, ಒಂದು ಆಯುರ್ವೇದ ಅಂತ ಅಂದರೆ ಏನು ಅಂತ ಎಲ್ಲ ನಮಗೆ ಗುರುಗಳು ತಿಳಿಸ್ಕೊಟ್ರು. ತುಂಬಾ ಖುಷಿ ಆಯಿತು, ತುಂಬಾ ಗೌರವ ಬಂತು ಗುರುಗಳು ಮಾಡಿದಂಥ ಮಾತುಗಳ ಮೇಲೆ ಮತ್ತು ಗುರುಗಳು ಕೊಟ್ಟಿದ್ದಂಥ ಸೂಚನೆಗಳ ಮೇಲೆ ತುಂಬಾ ಖುಷಿ ಆಯಿತು. ಅವರು ಯಾವ ರೀತಿ ಮಾತಾಡ್ತಾರೆ ಅಂತ ನೋಡ್ತಾ ಇರಿ.
ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿಟ್ಟಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ.
ಆ್ಯಕ್ಚುಲಿ ನಾನು ಬ್ಯಾಕ್ ಸ್ಟೇಜಲ್ಲಿದ್ದೆ, ಆರ್ಗನೈಸಿಂಗ್ ಟೀಮಲ್ಲಿ ಬ್ಯಾಕ್ ಸ್ಟೇಜಲ್ಲಿದ್ದೆ. ಸೊ ಅರುಣ್ ಇದೆಲ್ಲ ವಿಡಿಯೋ ಮಾಡಿದಂಥದ್ದು, ಅವ್ರು ಎಷ್ಟು ಮಾಡೋಕ್ಕಾಯ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ಮಾಡಿದ್ದಾರೆ. ಬಟ್ ಲೋಕಲ್ ಟ್ಯಾಲೆಂಟ್ಸ್ ಡಿಸ್ಪ್ಲೇ ಅಂತ ಹೇಳಿದೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ಎಷ್ಟೋ ಹೆಣ್ಮಕ್ಳುಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ಅದೆಲ್ಲ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಇರಿ. ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಎಂ ಪಿ ಆದಂಥ ಆ್ಯನಾ ಮೇರಿ ಅವರು ಬಂದಿದ್ದಂಥದ್ದು. ಸೊ ಅವರು ಎಷ್ಟು ಇಂಟ್ರೆಸ್ಟ್ ಕೊಟ್ಟಿದ್ದಾರೆ ಅಂತ ಅಂದರೆ ಡ್ರೆಸ್ ಕೋಡ್ಗೆನೆ ಆ್ಯಕ್ಚುಲಿ ಅವ್ರು ಬಂದು ಸ್ಯಾರಿನ ನಮ್ಮ ಮೆಂಬರ್ಸ್ಗಳ ಕೈಲಿ ಹಾಕಿಸ್ಕೊಂಡು ಬಂದು ಬ ಮಾತಾಡಿದ್ರು. ಎಷ್ಟು ಖುಷಿ ಆಯಿತು ಅಂತ ಅಂದರೆ ನಮ್ಮ ಕಲ್ಚರ್ ಬಗ್ಗೆ ಅವ್ರು ಕೊಟ್ಟಿದ್ದಂಥ ಗೌರವಕ್ಕೆ ಒಂದು ತುಂಬ ಹೃದಯದ ಧನ್ಯವಾದ ಅವ್ರಿಗೆ. ಮತ್ತು ಕೆಸಂಡ್ರ ಅವರು ಕೂಡ ಬಂದಿದ್ದಂಥದ್ದು. ಇವ್ರು ಬಂದು ಶ್ರೀಲಂಕಾ, ಶ್ರೀಲಂಕಾದಿಂದ ಇವರು. ಸೊ ಇವರು ಎಂ ಪಿ ಆಗಿರೋವಂಥದ್ದು ಎಷ್ಟು ಖುಷಿ ಆಗುತ್ತೆ. ನಮ್ಮ ಕೋ ಕಂಟ್ರಿ ಮೆಂಬರ್ ಒಬ್ಬರು ಇಲ್ಲಿ ಬಂದು ಆಸ್ಟ್ರೇಲಿಯಾದಲ್ಲಿ ಎಂ ಪಿ ಆಗಿರೋದು ತುಂಬಾ ಹೆಮ್ಮೆಯಾದ ವಿಷಯ. ಸೊ ಇವರು ಏನಂತ ಅಂದರೆ ಅಸೆಂಬ್ಲಿಯಲ್ಲಿ, ಆಸ್ಟ್ರೇಲಿಯನ್ ಅಸೆಂಬ್ಲಿಯಲ್ಲಿ ಇವರು ಕನ್ನಡದ ಬಗ್ಗೆ, ಕನ್ನಡದ ಭವನದ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಅದಂತೂ ನೋಡಿ ತುಂಬಾ ಖುಷಿ ಆಯಿತು. ಅದನ್ನು ಕೂಡ ಮೆನ್ಷನ್ ಮಾಡಿದ್ರು. Thank you so much Cassandra ಅಂತ ಹೇಳ್ತೀನಿ. ಇಲ್ಲಿ ಬರ್ತಿದ್ದಾರೆ ನೋಡಿ ನಮ್ಮ ನೆಚ್ಚಿನ Vijayragavendra ಅವರು. ಇವ್ರನ್ನ ಬರ್ತಿದ್ದಾಗೆ, ಇವ್ರನ್ನ ನೋಡ್ತಿದ್ದಾಗೆ ತುಂಬಾ ಖುಷಿ ಆಯಿತು. ಬಟ್ ಎಲ್ಲೋ ಒಂದು ಕಡೆ ತುಂಬ ಬೇಜಾರು ಕೂಡ ಆಯಿತು. ಅಷ್ಟು ದುಃಖ ಇದ್ರೂ ಮನಸ್ಸಲ್ಲಿ ಎಷ್ಟು ಚಂದವಾಗಿ ನಮ್ಮ ಜೊತೆ ಎಲ್ಲ ಭಾಗವಹಿಸಿದ್ರು, ಫೋಟೋಗಳನ್ನೆಲ್ಲ ಇಡ್ಸ್ಕೊಂಡ್ರು, ತುಂಬಾ ಖುಷಿ ಆಯಿತು. ಇನ್ನು ಮುಂದೆನಾದರೂ ಆ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ.
ರಾಘವೇಂದ್ರ ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ Raghavendra. Thank you very much. Um, once more. ಮುನಿವಾರೇ ಜಾಜಿ ಮಲ್ಲಿಗೆ ನೋಡೆ, ಸೋಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿಬಾರೇ.
ಮತ್ತು ಕಿಕ್ಕೇರಿ ಕೃಷ್ಣಮೂರ್ತಿ ಅವ್ರು ಬಂದಿದ್ದಂಥದ್ದು, ಅವ್ರ ವಾಯ್ಸ್ ನಿಜವಾಗ್ಲೂ ನಮಗೆ ಅಶ್ವಥ್ ಅವರೇ ಜ್ಞಾಪನ ಬಂದರು. ಅವರು ಪ್ರಾರಂಭ ಮಾಡ್ತಿದ್ದಾಗೆ ಅವ್ರು ಹೇಳಿದ್ರು, ನಾನೇನೇ ಆಡಿದ್ರು ನಮ್ಮ ಗುರುಗಳು ಅಶ್ವಥ್ ಅವ್ರಿಗೆ ನಮನ ಅಂತ. ಎಷ್ಟು ಖುಷಿ ಆಯಿತು ಇವ್ರು ಹಾಡು ಕೇಳಿ.
ಕೋಳಿ ನುಂಗಿ ಕಷವ ನೋಡುವ ಬನ್ನಿ, ಕೊಳ್ಳಾಲ ತೋರಿ ರಂಗಿಲ್ಲ ಒಳ್ಳು ಮಂಜಯ್ಯ ಎಷ್ಟು.
ದೇಶಗಳಲ್ಲಿ ಕೊಟ್ಟಿದ್ದಾರೆ. ತಮ್ಮ ಮುಂದೆ ಮಿಮಿಕ್ರಿ ಗೋಪಿ ಅವರು. Please put your hands together.
ನಮಸ್ಕಾರ ಎಲ್ಲ. ಇನ್ನೊಂದ್ಸಲ ನಮಸ್ಕಾರ ಹೇಳಿ. ಒಳ್ಳೆ ಚೆನ್ನಾಗಿ ಹಾಡನ್ನ ಕೊಟ್ಟಿದ್ದಾರೆ ನಿಮಗೆ.
ನಾನು ಗೋಪಿ ಅವ್ರದ್ದು ಆ್ಯಕ್ಚುಲಿ ನಾನು ವಿಡಿಯೋನೇ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂತ ಅಂದರೆ ಅವರ ಕಾಮಿಡಿಗೆ ನಾವು ನಗೋದ್ರಲ್ಲೇ ಆಯಿತು, ಅಷ್ಟು ನಕ್ಕಿದ್ದೀವಿ ಅವ್ರ ಕಾಮಿಡಿಗೆ. Thank you so much sir, ಅಷ್ಟು ನಕ್ಕಿ ತುಂಬಾ ದಿವಸಗಳಾಯಿತು. So thank you so much. ಅವ್ರ ಕಾಮಿಡಿಯಲ್ಲಿ ಅವ್ರು ಸುಮ್ಮನೆ ಮಾತಾಡೋದೇ ಎಷ್ಟೋ ಕಾಮಿಡಿಯಾಗಿರುತ್ತೆ. ನಾವು ಅವ್ರು ಮಾಡಬೇಕಾದ್ರೆ ನಾವು ವಿಡಿಯೋನೇ ಮಾಡಲಿಲ್ಲ, ಯಾಕೆಂದರೆ ಅಷ್ಟು ಎಂಜಾಯ್ ಮಾಡ್ತಾಯಿದ್ವಿ, ಅದರಲ್ಲೇ ಮುಳುಗೋಗಿದ್ವಿ. ವಿಡಿಯೋ ಮಾಡೋದೇ ಗ್ಯಾಪ್ನ ಆಗಲಿಲ್ಲ ನನಗೆ. But Sinchana Dikshit such a creative lady. ನಿಜವಾಗ್ಲೂ ಮಾತಾಡ್ತಾ ಇದ್ದೆ, ಮಾತಾಡೋದೇ ಒಂದು ಹಾಡಾಗಿ ಮಾಡ್ತಾಯಿದ್ರು ಅವರು. ಎಷ್ಟು ಚೆನ್ನಾಗಿ ಆ ವಾಯ್ಸ್ ಮಾಡ್ಯುಲೇಷನ್, ಆ ಪಿಚ್ಚು, ವಾಯ್ಸ್ದು pitch, oh my god, such a beautiful singing. ತುಂಬ ಚೆನ್ನಾಗಿತ್ತು ಆ ಸಂಜೆ. ಎಲ್ಲರೂ ಬಂದು ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ. ಯಾಕೆ ಅಂತ ಅಂದರೆ ನಮ್ಮ ಕಮ್ಯುನಿಟಿ, ನಮ್ಮ ಕಲ್ಚರ್ನ ನಾವೇ ಫಾಲೋ ಮಾಡದೇ ಇದ್ದರೆ ಇನ್ಯಾರು ಮಾಡ್ತಾರೆ ಅಂತ ಅನ್ನಿಸ್ತು. So next time for sure ಎಲ್ಲರೂ ಬರಬೇಕು ಅಂತ ಕೇಳ್ಕೊತೀನಿ ಇದ್ರ ಮುಖಾಂತರ. ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ಕನ್ನಡ ರಾಜ್ಯೋತ್ಸವ ಆಸ್ಟ್ರೇಲಿಯಾದಲ್ಲಿ ಈ ರೀತಿನೂ ಸೆಲೆಬ್ರೇಟ್ ಮಾಡಿದ್ವಿ ನಮ್ಮ ಮೆಲ್ಬರ್ನಲ್ಲಿ ಅಂತ ನೀವು ಈ ವ್ಲಾಗ್ ಮುಖಾಂತರ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ Anu in ವಿದೇಶಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ತುಂಬ ಹೃದಯದ ಧನ್ಯವಾದಗಳು.
ಮೊದಲಿಗೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಲಕ್ಕುವಿ ಮೈಯೆ ಮಾರುತ ಜಡೆಯೋಳೆ ವಿಸರದ ಹೆಣ್ಣೆ, ಎಳ್ಳು ಹೂವಿನ ಸೀರೆ ಎಳ್ಳು ಕಾಲು ದೂರ, ಹಳ್ಳದ ನೀರು ತರುತ್ತಾಳೆ ನನ್ನ ಗೆಳತಿ, ಬಣ್ಣದ ಬಾಲೆ ನೀ ಹೇಳೆ ಎನ್ನ ಮ್ಯಾಲ ಮುನಿವಾರೆ. ಜಾಜಿ ಮಲ್ಲಿಗೆ ನೋಡಿ, ಸೋಜುಗದ ಹೂವೆ ನೋಡಿ, ಎನ್ನ ಮ್ಯಾಲ ಮುನಿವಾರೆ.